ಅಯ್ಯೋ ಕಿತ್ತೋದ್ ನನ್ನ ಮಗನೇ, ನೀನು ಸಮರ್ಥನೆ ಮಾಡ್ಕೊಂತೀಯ, ಮಾಡಿರೋದು ತಪ್ಪಲ್ದೇನೆ ಕ್ಷಮೆ ಕೇಳಬೇಕು ಅನ್ನುವಂತಹ ಒಂದು ಕಾಮನ್ ಸೆನ್ಸ್ ಅನ್ನೋದಿಲ್ವಾ? ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಆಗ್ತು. ಕ್ಷಮೆ ಕೇಳೋದು ಬಿಟ್ಕೊಂಡು ಇದೇನು ಮಹಾ ದೊಡ್ಡಿದು ಅಂತ ಮಾತಾಡ್ತೀಯ ನೀನು? ಹಾ, ನಿನಗೆ ನಾಲ್ಕೈದು ಜನ ಕಿತ್ತೋದವ್ರು ಹೇಳಿದ್ರು ಅಂತ ಕನ್ನಡದವ್ರಿಗೆ ಹೇಳ್ತೀಯ. ಏಯ್ ಕಿತ್ತೋದ್ ನನ್ನ ಮಗನೇ, ಡಬ್ಬಾ ನನ್ನ ಮಗನೇ, ನೀನು ಕಣಲೇ, ನೀನು ಮಾಡ್ತಿರೋದು ಕೆಲಸ, ನೀನು ಹೇಳಿರೋದು ಕಿತ್ತೋಗಿರೋ ಸ್ಟೇಟ್ಮೆಂಟು. ಅದು ಬಿಟ್ಕೊಂಡು ನಿನಗೆ ಒಂದು ಸಾರಿ ಕೇಳುವಂತಹ ಒಂದು ಸೆನ್ಸ್ ಇಲ್ಲ ಅಂದ್ರೆ ನೀನ್ ಯಾವ ಸೀಮೆ ಗಾಯಕನಲ್ಲೇ, ನೀನ್ ಯಾವ ಸೀಮೆ ಸಿಂಗರು? ನಿನಗೆ ರೆಸ್ಪೆಕ್ಟ್ ಅಲ್ಲ, ಒಂದು ಪರ್ಸೆಂಟ್ ಅಲ್ಲ, zero point five percent respect ಕೊಡಬಾರ್ದು. ನಮ್ಮಿಂದ ಅನ್ನ ನೀರು ತಿಂದು ಕನ್ನಡಿಗರಿಂದ ತಿಂದು ನಮಗೆ ತೋರಿಸ್ತೀಯ ನೋಡಿ. ಸೋನು ನಿಗಮ್ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಭುಗಿಲೆದ್ದಿದೆ. ಪ್ರಶಾಂತ್ ಹೆಚ್ ಜಿ ಅನ್ನೋರು ಕಮೆಂಟ್ ಅನ್ನ ಮಾಡಿದ್ದಾರೆ. ಸ್ವಲ್ಪ ಕಮೆಂಟ್ ಅನ್ನ ತೋರಿಸಿ, ಅಲ್ಲಿ ನಾವು ಪಕ್ಕದಲ್ಲಿ ತೋರಿಸ್ತಾ ಇದ್ದೀವಿ. ಕನ್ನಡ ಭಾಷೆಗೂ ಪೆಹಲ್ಗಾಮ್ ದಾಳಿಗೂ ಏನ್ ಸಂಬಂಧ ಅನ್ನೋದು ನಮ್ಮನ್ನ ಕಾಡುವ ಯಕ್ಷ ಪ್ರಶ್ನೆ. ಸೋನು ನಿಗಮ್ಗೆ ಅವಕಾಶಕ್ಕಾಗ್ಲಿ ಇಲ್ಲದೆ ಇದ್ದಾಗ, ಅಂದ್ರೆ ಅವಕಾಶ ಇಲ್ಲದೆ ಇದ್ದಾಗ ಕನ್ನಡ ಹಾಡುಗಳನ್ನ ಹಾಡಿಸಿ ಇವನಿಗೆ ಹೆಸರು ಹಾಗೂ ಹಣ ಗಳಿಸಿದ್ದು ಕನ್ನಡ ಭಾಷೆಯಿಂದಲೇ. ಇವರುಗಳೆಲ್ಲ ಅದೇನ್ ಅನ್ಕೊಂಡಿದಾರೋ ಕನ್ನಡ ಭಾಷೆ ಬಗ್ಗೆ ಹಾಗೂ ಇಷ್ಟು ತಾತ್ಸರ ಏನಕ್ಕೋ, ಇನ್ ಮುಂದೆ ಇವನಿಂದ ಕನ್ನಡ ಹಾಡುಗಳನ್ನ ಹಾಡಿಸುವುದನ್ನ ನಿಲ್ಲಿಸಬೇಕು. ನಮ್ಮ ಕನ್ನಡ ಸಂಗೀತ ನಿರ್ದೇಶಕರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಬಾಯ್ಕಟ್ ಸೋನು ನಿಗಮ್ ಅಂತ ಹೇಳಿದ್ದಾರೆ ಪ್ರಶಾಂತ್ ಅವರು.